ಅಕಾಡೆಮಿಕ್ ಇಯರ್ ಶುರು ಆಗ್ತಾ ಇದ್ದ ಹಾಗೆ ಮಕ್ಕಳನ್ನ ಯಾವ ಸ್ಕೂಲ್ ಬದಲಾವಣೆ ಮಾಡೋದು, ಯಾವ ಸ್ಪೆಷಲ್ ಟ್ಯೂಷನ್ಗೆ ಹಾಕೋದು, ಯಾವ ಹೊಸ ಹಾಬಿಯನ್ನು ಪ್ರಾಕ್ಟೀಸ್ ಮಾಡಿಸೋದು ಮತ್ತು ಇನ್ಯಾವ ಸಬ್ಜೆಕ್ಟಲ್ಲಿ ಹೆಚ್ಚು ಇಂಪಾರ್ಟೆಂಟ್ ಕೊಡಿಸೋದು, ಈ ಥರ ಪೋಷಕರು ಎಷ್ಟೋ ತಲೆ ಕೆಡಿಸ್ಕೊಳ್ತಾ ಇರ್ತೀರ ಅಲ್ವಾ? ಆದರೆ ನಿಮಗೆ ಗೊತ್ತಾ, ಪೋಷಕರಾಗಿ ನಿಮ್ಮಲ್ಲಿ ನೀವು ವೈಯಕ್ತಿಕವಾಗಿ ಬದಲಾವಣೆ ಮಾಡ್ಕೊಳ್ದೇ ಇದ್ದರೆ, ನಿಮ್ಮಲ್ಲಿ ಯಾವ ಪರಿವರ್ತನೆ ಬಂದರೆ ಮಗು ಮೇಲೆ ಸಕಾರಾತ್ಮಕ ಬದಲಾವಣೆ ಆಗತ್ತೆ ಅಂತ ಅರ್ಥ ಮಾಡ್ಕೊಳ್ದೇ ಇದ್ದರೆ ನೀವು ಮಗುವಿನ ಭವಿಷ್ಯಕ್ಕೆ ಸಂಪೂರ್ಣವಾಗಿ ನ್ಯಾಯ ಒದಗಿಸೋಕೆ ಸಾಧ್ಯನೇ ಇಲ್ಲ. ಈ ನಿಟ್ಟಿನಲ್ಲಿ ಪೋಷಕರಿಗೆ ಅಂತಾನೆ ವಿಶೇಷವಾದ ಒಂದು ಕಾರ್ಯಾಗಾರವನ್ನು ಇದೇ ಭಾನುವಾರ ಸಂಜೆ ಐದೂವರೆಯಿಂದ ಎಂಟುವರೆಗೆ ಆಯೋಜಿಸ್ತಾ ಇದ್ದೀವಿ. ಬನ್ನಿ, ಪೋಷಕರಾಗಿ ನಿಮ್ಮ ಜವಾಬ್ದಾರಿಯನ್ನು ಅರ್ಥಕೊಳ್ಳಿ. ನಿಮ್ಮ ಸುಪ್ತ ಮನಸ್ಸಿನಿಂದ, ನಿಮ್ಮ ಬದಲಾವಣೆಯಿಂದ ಮಗುವಲ್ಲಿ ಯಾವ ರೀತಿ ಸಕಾರಾತ್ಮಕ ಬದಲಾವಣೆಯನ್ನು ಬರೆಸಬಹುದು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಎಷ್ಟೋ ಸತಿ ಮಕ್ಕಳಿಗೆ ರೇಗಾಡಿ, ಹೊಡೆದು, ಕೋಪ ಮಾಡಿಕೊಂಡು, ಮುನಿಸ್ಕೊಂಡು ಅಥವಾ ಡಿಸಿಪ್ಲಿನ್ ಹೆಸರಲ್ಲಿ ಸ್ಟ್ರಿಕ್ಟ್ ಆಗಿದ್ದು ಬದಲಾವಣೆ ಮಾಡೋಕ್ಕೆ ಸಾಧ್ಯನೇ ಆಗಲ್ಲ. ಆ ಪರಿವರ್ತನೆ ಮೊದಲು ನೀವು ಮಾಡೋದನ್ನು ಕಲ್ತ್ಕೊಂಡ್ರೆ ಖಚಿತವಾಗಿ ಬದಲಾವಣೆ ಮಗುವಲ್ಲೂ ಆಗತ್ತೆ. ಸಿಗ್ತೀನಿ ಭಾನುವಾರ ಸಂಜೆ ಐದುವರೆಗೆ. ಡೀಟೇಲ್ಸ್ ಇದೆ description ಮತ್ತು ಕಾಮೆಂಟ್ ಬಾಕ್ಸಲ್ಲಿ. ನಮಸ್ಕಾರ.